ಈಗ ಒಟ್ಟಾರೆ ಆ ಬೋರ್ಡ್ ಒಂದು ಅಳಕಿಶೀರ್ ಅನ್ನೋದು ಯಾಕೆ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಐತಿ ಈಗ ಅವ್ರದ್ದು. ನಮ್ಮ ದೇವಸ್ಥಾನದ ಏನೊಂದು ठराವ್ ಐತಿ ಅಂದ್ರೆ,
ಇವತ್ತೆಲ್ಲ ಅವ್ಯವಹಾರ ಅಂತ ಯಾವುದು ನಾವು ನಡುಗೊಟ್ಟಿಲ್ಲ. ಅವ್ಯವಹಾರ ನಡೆದು ಕೊಡದಂಥ ವಿಚಾರದಾಗನ ಈಗ ಅದೇನೈತಲ್ಲ ಅವ್ರು ಸೃಷ್ಟಿ ಮಾಡಕತ್ತಾರ ನಮ್ಮನ್ನು.
ಅದು ಯಾವುದು ಹಳೆ ಮಣ್ಣು ಹಳೆ ಕಲ್ಲು ಅದ್ರೊಳಗೆ ಯಾವುದೂ ಇಲ್ಲ, ಆರೋಪ ಎಲ್ಲ ಸುಳ್ಳದು. ಅವು ಮೊದಲ ಎರಡೆರಡು ಮೂರು ಮೂರು ಫೂಟಿನ ಗ್ವಾಡಿದ್ದು, ಅವನ್ನೆಲ್ಲ ಬಿಚ್ಚಿ ಹೋಗೋದು, ತಳಕ್ಕೆ ಹಚ್ಚಿ ತೆಗೆದು ಹೋಗೋದು, ಅದನ್ನು ಹೊಸ ಇಟ್ಟಂಗಿ ಹಾಕಿ ಹೊಸದೆಲ್ಲ ಸಿಮೆಂಟು ಎಲ್ಲ ಹಾಕಿ, ಹಳೇದಂತೂ ಅದ್ರೊಳಗೆ ಯಾವುದೂ ಬಳಸಿಲ್ಲ.
ಬೋರ್ಡ್ ಹಾಕಿದ್ದು ಒಂದೇ ದಿನ ಹಾಕಿಲ್ಲ ಅದನ್ನು. 5ರಿಂದ 6 ತಿಂಗಳಾತಿ ಇದ್ದದು ಬೋರ್ಡಲ್ಲಿ. ಪ್ರತಿಯೊಬ್ಬರು ದೇವಸ್ಥಾನ ಸುತ್ತು ಕಡೆ ಆಯಾರ ಎಲ್ಲರಿಗೂ ಗೊತ್ತೈತಿ ಅದ. ಪ್ರತಿಯೊಬ್ಬರು ಆ ದೇವಸ್ಥಾನ ಸುತ್ತು ಕಡೆ ಹೋದವರು ಆ ಬೋರ್ಡ್ ನೋಡೇ ಹೋಗ್ಬೇಕು ಮುಂದೆ.
ಆ ಗುಡಿ ಅಭಿವೃದ್ಧಿ ಮಾಡ್ಬೇಕಂದ್ರೆ ನಮ್ಮ goverment MLA fund ಆಗಲಿ, ಇವತ್ತು ನಮ್ಮ ZP fund ಆಗಲಿ, ಇವತ್ತು ನಮ್ಮ ತಾಲೂಕ್ ಪಂಚಾಯತಿ ಫಂಡ್ ಆಗಲಿ, ಇವತ್ತು ಯಾವುದೋ ನಾವು ಫಂಡ್ ನಾವು ತಂದು ಹಾಕಿ ನಾವು ಮಾಡಿದಾಗ ನಮ್ಮ ಅದು ಗುಡಿ ಅಭಿವೃದ್ಧಿ ಆಕತ್ತಿದ್ರೆ ಅಥವಾ ಅಭಿವೃದ್ಧಿ ಅಂತ ಆಗೋದಿಲ್ಲ.
ಒಳಗೆ ಅಂತ ಯಾವ ಅವ್ಯವಹಾರ ನಮ್ಗೆ ಯಾವುದೂ ಕಂಡು ಬಂದಿಲ್ಲ. ಇತ್ತ ಕೆಲಸ ಇನ್ನೂ ಸ್ಟಾಪ್ ಆಗಿಲ್ಲ, ಇನ್ನೂ ಮಾಡುವಂಥ ವಧು ಅದ್ರೊಳಗೆ.
ನೀವು ಅದನ್ನು ಒಂದು ಸ್ವಲ್ಪ ಅಳಕಸ್ರಿಪ್ಪ, ಬಣ್ಣ ಹಚ್ಚಿರಿ ಅದಕ್ಕೆ ಅನ್ನುವಂಥ ಉದ್ದೇಶ ಮಾಡಿದಾಗ ಅದನ್ನು ಬಣ್ಣ ಹಚ್ಚಿದೈತೆ. ಕೆಲಸ ಅರ್ಧಕ್ಕೆ ನಿಲ್ಸೋಲ್ಲ. ಅದು ಏನು 12 ತಿಂಗಳು ಕೆಲಸ ನಮ್ಮದ, ನಮ್ಮ ದೇವಸ್ಥಾನ ಕೆಲಸನ ಮಾಡವ್ರಿ. ತಗಡ್ ತೆಗೆದ ಪೂರ ಸ್ಲ್ಯಾಪ್ ಮಾಡೋದೈತ್ರಿ. ಈಗ ಅದು ಪೂರ ಸ್ಲ್ಯಾಪ್ ಮಾಡ್ಕೊಂಡ ನಂತರ ಅದ್ರ ಮೇಲೆ ಮತ್ತೆ ಅದು ಪೂರ ಅಟ್ಟು ಆ ಮುಂದೆ ನಮ್ದು ತಲೆಬಾಗಲ ಮಟನೂ ಏಕಟ್ಟು ಸೀಟ್ ಹಾಕುದ್ರಿ ಈಗ ಅದ್ಮೇಲೆ.
ಮೊದಲು ಅದು ಹಂಚಿನ ಶೆಡ್ ಇತ್ತು ರೀ. ಅದನ್ನು ಕಿತ್ತ ಕಾರ ಹಂಚು ಅಲ್ಲೇ ಇದಾವ, ಕಟ್ಗೆ ಉಳಿದು ಎಲ್ಲ ಅಲ್ಲೇ ಹೋಗೋದೆವು. 10 ಕಾಲಮ್ ಆಗ್ಯಾವ, ಹೊಸ ಕಬ್ಬಣ ಹೊಸ ತಗಡು ಹಾಕ್ತಾರ ನಾವರಿ ಅದನ್ನ.
ಈಗ ಅಲ್ಲಿಗೆ ಆಗಲೇ ಅಡುಗೆ ಮನೆ ಮಾಡಾಕತ್ತೇವು, ಹಿಂದೆ ಕಲ್ಯಾಣ ಮಂಟಪ ಮಾಡಾಕತ್ತೇವು. ಒಟ್ಟು ಅದೊಂದು ಏನೋ ಒಂದು ಅಭಿವೃದ್ಧಿ ಆಗಬೇಕು, ಒಂದು ಏನೋ ಚಂದ ಆಗಬೇಕು ದೇವಸ್ಥಾನ ಕುರುಬುಟ್ಟಿ ಒಳಗೆ.
ಈ ಒಟ್ಟು ಕಾಮಗಾರಿ ಅಂತೂ ಚಲೋ ಸೀಟ ಐತಿ, ಹೊಸ ಕಬ್ಬಣ ಐತಿ. ಸುಮ್ಮನೆ ಅವು ಇಟ್ಟಂಗಿನೂ ಮತ್ತು ಇಟ್ಟಂಗಿನೂ ಹಳೆ ಇಟ್ಟಂಗಿ ಅಂದ್ರೆ ಇಟ್ಟಂಗಿ ಇಲ್ಲದ ಈ ಕಲ್ಲಿನ ಗಾಡಿದ್ದು. ಯಾರದೇ ಜನಪ್ರತಿನಿಧಿಯಿಂದ ಫಂಡ್ ತೊಗೊಂಡ್ರು ಒಂದು 4-5 ತಿಂಗಳು ಆದ ನಂತರ ಒಂದು ಅದನ್ನು ಅವರ ನಾಮಫಲಕ ಒಂದು ತೆಗೆದು ಬಿಡೋಣಪ್ಪ. ಸುಳ್ಳನ್ನ ನೀವು ಸೃಷ್ಟಿ ಮಾಡ್ಕೊಂತ ಹೋದ್ರೆ 108 ಬರ್ತಾವ್ರಿ. ಈಗ ಕೆಲಸ ಅಂತೂ ಐತಿ.
ಗ್ರಾಮದಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ, ಇದು ಗೋಲ್ಮಾಲ್ ಅಲ್ಲ, ಕಾಮಗಾರಿ ಇದೆ. ಊರಲ್ಲಿ ಅವ್ಯವಹಾರ ಎಂದು ಸೃಷ್ಟಿಸಲಾಗಿದೆ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ಹೌದು ವೀಕ್ಷಕರೇ, ಇತ್ತೀಚೆಗೆ ಹನುಮಂತ ದೇವಸ್ಥಾನದಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಮಾತುಗಳು ಕೇಳಿಬರುತ್ತಿತ್ತು. ಹಾಗೆ ಗ್ರಾಮಸ್ಥರು ಕೂಡ ಆರೋಪಿಸಿದ್ರು. ಒಂದೇ ಕಾಮಗಾರಿಗೆ 2 ಬಾರಿ ಅನುದಾನ ಪಡೆದರು, 8 ಲಕ್ಷ ಕೆಲಸವಾಗಿಲ್ಲ, ಹಳೆ ಮಣ್ಣು ಹಳೆ ಕಲ್ಲು ಬಳಸಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ್ರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇದೀಗ ಹನುಮಂತ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರಾದ ಬಸವರಾಜ್ ವಕ್ಕುಂದ್ರವರು ಸ್ಪಷ್ಟನೆ ನೀಡಿದ್ದಾರೆ.
ಮಾಜಿ ಶಾಸಕರ ಹೆಸರು ಬೋರ್ಡ್ ಅಳಕಿಸಿದ್ದು ಏಕೆ ಅಂದ್ರೆ ಕಮಿಟಿಯ ನಿರ್ಧಾರ ಯಾವುದೇ ಜನಪ್ರತಿನಿಧಿಗಳಿಂದ ಅನುದಾನ ಪಡೆದರೂ ಸಹ ಕೆಲವು ದಿನಗಳ ನಂತರ ಆ ಹೆಸರು ಅಳಿಸಲಾಗುವುದು. ಕಾಮಗಾರಿಯಲ್ಲಿ ಅವ್ಯವಹಾರ ಎನ್ನಲು ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ, ಕೆಲಸ ಬಾಕಿ ಇದೆ ಎಂದು ರುದ್ರಪ್ಪ ಅರಿವಾಡ್ರವರು ಸ್ಪಷ್ಟನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಉಪಾಧ್ಯಕ್ಷ ದಾನಪ್ಪ ಗುಡಗೋವಿ, ಚೆನ್ನಪ್ಪ ಬ್ಯಾಳಿ, ಚಂದ್ರಪ್ಪ ದುರ್ಗಣ್ಣವರ್, ಈರಪ್ಪ ಮೊರ್ಬದ್, ಹನುಮಂತಪ್ಪ ತಳವಾರ್, ಶಿವಾನಂದ್ ವಕ್ಕುಂದ್, ಶ್ರೀಶೈಲ್ ಬೆಳಗಾಂವ್, ಭೀಮಪ್ಪ ಬಡ್ಗೇರ್, ನಾಗಪ್ಪ ಮುಮ್ಮಿಗಟ್ಟಿ, ಮಡಿವಾಳಪ್ಪ ಮೊರ್ಬದ್, ಹನುಮಂತಪ್ಪ ಮಡಿವಾಳರ್, ಹನುಮಂತಪ್ಪ ಮಲ್ಲೇದಿ, ಯಮನಪ್ಪ ಪಿಡ್ಕನ್ನವರ್, ಶಿವಾನಂದ್ ಗುಡ್ಡಪ್ಪನವರ್, ಮಂಜುನಾಥ್ ಎಲ್ಗಾರ್, ಮಾದೇವ್ ಶಿರೂರ್, ಮಲ್ಲಿಕಾರ್ಜುನ್ ಕಳಸನ್ನವರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಆಂಜನೇಯನ ಪಾದಕ್ಕೆ ನಮಸ್ಕರಿಸುತ್ತಾ ಹಾಗೂ ಆದಿಶಕ್ತಿಯ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ವಿಷಯ ಏನ್ರಿಪ್ಪ ಅಂತಂದ್ರೆ, ಇವತ್ತು ಏನೋ ಒಂದು ಸೃಷ್ಟಿಕ ಒಂದು ನಮ್ಮ ಗ್ರಾಮದ ದೇವಸ್ಥಾನದ ಯಾವಾಗೂ ಹಿಂಗಾಗಿಲ್ಲ. ಯಾವಾಗಿನೂ ಇದು ಎಷ್ಟೋ ತಲೆಗಳ ಹೋಗ್ಯಾರ, ಸಾವಿರಾರು ಮಂದಿ ಹೋಗ್ಯಾರ. ಈಗ ಅದಕ್ಕೆ ಇಲ್ಲಿವರೆಗೂ ಈ ಥರ ಆಗಿರ್ಕಿಲ್ಲ. ಈಗ ಏನಪ್ಪ ಅಂದ್ರೆ ಯಾವುದೋ ಒಂದು ಸಮಸ್ಯೆದಾಗ ಏನೋ ಐತಂದ್ರೂ ಅಲ್ಲೇ ನಾವು ಅದನ್ನು ವಿಚಾರಣೆ ಮಾಡಬೇಕಾಗಿತ್ತು. ಅದಕ್ಕೆ ಅವರಿಗೆ ಬಲಿಪಾಸಗಳನ್ನ ಮಾಡ್ಕೊತ ಹೊಂಟ್ರವ್ರು. ಹೊಂಟ್ರಪ್ಪ ಅಂದಾಗ ಇವತ್ತೇನಪ್ಪ ಅಂತ ಇವತ್ತು ನಮ್ಮ ಅಭಿವೃದ್ಧಿ, ನಮ್ಮ ಗುಡಿ ಅಭಿವೃದ್ಧಿ ಆಗ್ಬೇಕಪ್ಪ ಅನ್ನುವಂಥ ಉದ್ದೇಶಕ್ಕೇ ಎಲ್ಲರೂ ನಮ್ಮ ಕಮಿಟಿಯವರು ಒಕ್ಕಟ್ಟಾಗಿ ಇವತ್ತು ಅದನ್ನ ಏನೈತಲ್ಲ, ಯಾವುದು ಏನು ಕಳಪೆ ಮಟ್ಟಲ್ಲಂತ ಯಾವುದಿಲ್ಲ. ಇವತ್ತೆಲ್ಲ ಅವ್ಯವಹಾರ ಅಂತ ಯಾವುದು ನಾವು ನಡುಗೊಟ್ಟಿಲ್ಲ. ಅವ್ಯವಹಾರ ನಡೆದು ಕೊಡದಂಥ ವಿಚಾರದಾಗನೇ ಈಗ ಅದೇನೈತಲ್ಲ ಅವ್ರು ಸೃಷ್ಟಿ ಮಾಡಕತ್ತಿಟ್ರೆ ನಮ್ಮನ್ನು ಮಾಡಕತ್ತಿದ್ದಾರೆ. ಈಗ ನಮ್ದು ಏನಪ್ಪ ಅಂತಾರೆ ಇವತ್ತು ಅದಕ್ಕೆ ಹೊಸದನ್ನುವಂಥದನ್ನು 10 ಕಾಲಮ್ ಹಾಕೈತೆ. ಅದಕ್ಕೀಗ 10 ಕಾಲಮ್ ಹಾಕೈತಿ. ಹೊಳ್ಳೆಟ್ಟು ಅದನ್ನೆಲ್ಲನೂ ಹೊಡೆದನ್ನೆಲ್ಲ ತೆಗೆದು ತಳಸೋಸಿ ಇವತ್ತೇನೈತಲ್ಲ ಹುಲ್ವಾರ್ದ ಈಗ 4 ಗೋಡೆ, 4 ಗೋಡೆ ಒಟ್ಟು ಹೊಸವಾಗ್ಯಾವ, ಹೊಸವಾಗಿದ್ದಾವು. ಈಗ ಏನೈತಲ್ಲ ಎಲ್ಲ ಹೊಸ ಕಬ್ಬಿಣ, ಹೊಸ ತಗಡು, ಹೊಸದ ಎಲ್ಲ ಐತಿ. ಇದಕ್ಕೇನೈತಲ್ಲ ಯಾರು ಬಂದು ನೋಡಿದರೂ ಸಮೇತ ಹೌದಪ್ಪ ಅಂದಿರ್ಬ ಅನ್ನುವಂಥ ಉದ್ದೇಶದಾಗ ಆ ಕೆಲಸ ನಾವು ಮಾಡಿಸಿದೆವು. ಇನ್ನೂ ಮುಂದಾದರೂ ಅದು ಉಳಿತಾಯ ಐತಂದ್ರೂ ನಾವು ಇನ್ನೂ ಕೆಲಸಗಳನ್ನ ಸ್ಟಾರ್ಟ್ ಅದ ನಮ್ಮ ಅಲ್ಲಿಗೆ. ಕೆಲಸ ಇನ್ನೂ ಮುಗುದಿಲ್ಲ. ಇನ್ನೂ ಕೆಲಸ ಉಗ್ರಾಣಗಳು ಕೆಲಸ ಮಾಡಕತ್ತೇವು, ಅಡುಗೆ ಮನೆ ಕೆಲಸ ಮಾಡಕತ್ತೇವು, ಅವು ನಾನಾ ಥರ ಕೆಲಸಗಳನ್ನ ನಾವೆಲ್ಲ ಹೊಡೆದು ಹಾಕತ್ತೇವು. ಈಗ ಅಲ್ಲಿ ಸಾಕಷ್ಟು ಕೆಲಸ ಅದಾವು. ಆ ಕೆಲಸಕ್ಕೆ ಏನೈತಲ್ಲ ಯಾವುದು ತೊಂದರೆ ಆಗ್ಕೊಡ್ದಂಗೆ ನಾವು ಈ ಕಮಿಟಿಯವ್ರ ಟ್ರಿಕ್ ಹೊಂಟದ್ದಕ್ಕೆ ಅವರೆಲ್ಲ ವಿರೋಧ ಒಳಗೆ ನಮ್ಗೆ ವಿರೋಧ ಮಾಡಕ್ಕಿದ್ದಾರೆ. ಇವತ್ತೇನಿದ್ರು ನಾವು ಏನೈತಲ್ಲ ಅದಕ್ಕೆ ನಾವು ಭದ್ರಾಗ್ಯವು. ಅದು ಏನೋ ಬಂದರೂ ಸಮೇತ ಇವತ್ತು ನಾವು ಅಧಿಕಾರಿ ಮಟ್ಟ ಹೋದರೂ ಸಮೇತ ನಾವು ಹೇಳೋ ಆ ತಾಕತ್ತು ನಮಗೈತಿ. ಇವತ್ತೆಲ್ಲ ಥರದಿಂದನೂ ಲೆಕ್ಕಪತ್ರದೊಳಗಂತಿ ನಂಬರ್ ಹೆಚ್ಚು ನಾವು ಇಟ್ಟಿದ್ದೆವು. ಇವತ್ತು ಯಾವುದು ಏನು ತೊಂದರೆ ಬರ್ದಂಗೆ ಏನೈತಲ್ಲ ಆ ಕೆಲಸ ಮಾಡ್ಕೊಂಡು ನಾವು ಹೊಂಟಿದೆವು. ಇವತ್ತೇನಾದರೂ ನೀವೇನೈತಲ್ಲ ಇವತ್ತು ಅವ್ರ ಮೊನ್ನೆ ಅವರೆಲ್ಲರೂ ಬಂದವ್ರು ಏನೈತಾರಲ್ಲ ಇವತ್ತು ಆ ಉಪಾಧ್ಯಕ್ಷ, ನಾನು ಉಪಾಧ್ಯಕ್ಷ ಅಂತ ಅಲ್ಲ, ನಮ್ಮ ಕಮಿಟಿ ಒಳಗೆ ಅಧ್ಯಕ್ಷನ ಮೇರೆ ಬರ್ಬೇಕಾದ ನಾವು ಅಧ್ಯಕ್ಷರು.
ಆ ಕಮಿಟಿ ಅಧ್ಯಕ್ಷರ ನಾವು ಅಂದಾಗ ಇವತ್ತೇನೈತಪ್ಪ ಅಂತ ನಮ್ಮ ನೇರವಾಗಿ ನಮ್ಮ ಮುಂದೆ ಬರಬೇಕಾಗಿತ್ತು. ಅದು ನಮ್ಗೆ ಗೊತ್ತಿಲ್ಲದಂಗೆ ಅದನ್ನೇತರ ಕಾಗದ ಪತ್ರಗಳನ್ನ ಅವೇನೋ ಒಂದು ಲೆಕ್ಕ ಪತ್ರಕ್ಕೆ ನಾವು ಇಟ್ಟಿದ್ದೀವಿ. ಅವನು ಇಟ್ಟಿದ್ದನ್ನು ನಾವು ಅಲ್ಲಿ ಅವನಂತೆಲ್ಲ ಕಾಗದಪತ್ರ ಇದ್ದು ಆ ಇದ್ದದಕ್ಕೆ ಏನಂತ ನಮ್ಗೆ ಗೊತ್ತಿಲ್ಲದಂಗೆ ನಾನು ಉಪಾಧ್ಯಕ್ಷನ ಅವ್ರು ಮಾಡ್ಕೊಂಬಂದಿದ್ದಾರೆ. ನಮ್ಗೆ ಅದೇನು ಗೊತ್ತಿಲ್ಲ. ಮತ್ತು ಮೊನ್ನೆ ಅದನ್ನು ಆ ಕಾಗದ ತೆಗಿಸಿ ನೋಡಿದಾಗ ನಮ್ಗೆ ಗುರುತು. ಇವತ್ತೇನೈತಿ, ಇವತ್ತು ಯಾವುದೋ ಒಂದು ಉದ್ದೇಶದಿಂದ ನಾವು ಯಾವುದು ಕೆಟ್ಟದ್ದು ಅದ್ರಾಗಂತ ಯಾವುದಿಲ್ಲ. ಇವತ್ತು ಹನುಮಪ್ಪನ ಸಾಕ್ಷಿ ಮಾಡಿ ಹೇಳ್ತೇವೆ, ಆ ಭಗವಂತನ ಸಾಕ್ಷಿ ಮಾಡಿ ಹೇಳ್ತೇವೆ, ಯಾವುದು ಏನು ಕೆಟ್ಟದ್ದು ಅದ್ರಾಗತ್ತೆ ನಾವು ಅದನ್ನು ನಡೆಸಿದಿಲ್ಲ. ಇವತ್ತು ಒಳ್ಳೆ ಆಗುವಂಥ ಕೆಲಸನ ನಾವು ಅಟ್ಟೂ ಕಮಿಟಿಯವರು ಈಗೇನು ಬಂದೇವಲ್ಲ, ಅಟ್ಟು ಕಮಿಟಿಯವ್ರು ಕೂಡ್ಕೊಂಡ ಅದನ್ನು ಬದ್ಧವಾಗಿ ಅದನ್ನು ಅಗದಿ ಒಂದು ಉತ್ತಮದಿಂದ ನಾವು ಅದನ್ನು ಕೆಲಸ ಜಗ್ತೇವೆ ಅಂತೇಳಿ ನಿಮಗೆ ತಿಳಿಸ್ತಾ ಇವತ್ತು ನನ್ನ ಮಾತುಗಳನ್ನ ಮುಗಿಸ್ತದೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಸವರಾಜ್ ಒಕ್ಕುಂದ, ಮಾಜಿ ಚೇರ್ಮನ್ರು, ಈಗ ಹಾಲಿ ಸದಸ್ಯರು, ಕಮಿಟಿ ನಮ್ಮ ಕಮಿಟಿ ಅಭಿವೃದ್ಧಿ ಅಧ್ಯಕ್ಷರು ಚೇರ್ಮನ್ರು ನಾವದೇವಿ.
ಸರ್, ಕಮಿಟಿ ಹೆಸರೇನ್ರಿ?
Maruti trust Seva trust committee.
ಸರ್ಕಾರ ಅನುದಾನ ಮಾಡತ್ತೇವೆ ಅಂತಂದು ಅವ್ರಿಗೆ ಯಾಕೆ ತಿಳಿಸಿಲ್ಲ ನೀವು ಅಂತಂದು ಅವ್ರ ಆರೋಪ ರೀ.
ಹಾಂ, ಸರ್ಕಾರ ಅನುದಾನ ನಾವು ಮಾಡ್ಬೇಕು. ಆ ಸರ್ಕಾರ ಅನುದಾನ ಯಾವಾಗೂ ಅವ್ರು ತಗೋಬಾರ್ದು ಅಂತ ನಮ್ಮದು ಏನೋ ಇತ್ತು ಹಿಂದೆ, ಯಾರ್ದು ದೇಶಪಾಂಡೆಯವ್ರದ್ದು. ಆ ದೇಶಪಾಂಡೆ ಸರಿಗೆ ನಾವೇನು ಹೇಳಿದೆವು, ನಾವು goverment ಅನುದಾನ ತಗೊಳ್ಳಿ ನಮ್ಮ ಗುಡಿ ಎಂದೂ ಅಭಿವೃದ್ಧಿ ಆಗೋದಿಲ್ಲ. ಆ ಗುಡಿ ಅಭಿವೃದ್ಧಿ ಮಾಡ್ಬೇಕಂದ್ರೆ ನಮ್ಮ goverment MLA fund ಆಗಲಿ, ಇವತ್ತು ನಮ್ಮ ZP fund ಆಗಲಿ, ಇವತ್ತು ನಮ್ಮ ತಾಲೂಕು ಪಂಚಾಯತಿ ಫಂಡ್ ಆಗಲಿ, ಇವತ್ತು ಯಾವುದೋ ನಾವು ಫಂಡ್ ನಾವು ತಂದು ಹಾಕಿ ನಾವು ಮಾಡಿದಾಗ ನಮ್ಮ ಅದು ಗುಡಿ ಅಭಿವೃದ್ಧಿ ಆಕೈತಿ, ಇದ್ರ ಅಥವಾ ಅಭಿವೃದ್ಧಿ ಅಂತ ಆಗೋದಿಲ್ಲ, ನಮ್ಮ ಹಳೇ ಇದ್ರೊಳಗೆ ನಮ್ದು ಉಳಿದೈತೆ ಅನ್ನುವಂಥ ಉದ್ದೇಶ ಇಟ್ಕೊಂಡನೆ ನಾವು ಅದನ್ನು ಏನೈತಲ್ಲ ಅನುದಾನ ಹಾಕ್ಸಿದ ಕರೆ. ಇವತ್ತು ನಮ್ಮ ಮಾಜಿ ಶಾಸಕರು ನಮ್ಮ MLA ಅವರಿಗೆ ಅಮೃತ್ ದೇಸಾಯಿ ಅವ್ರಿಗೆ ಹೇಳಿ 2 ಅನುದಾನ ಹಾಕ್ಸೇವ್ರಿ ಅವ್ರ ಕಡೆಯಿಂದ. 2 ಅನುದಾನ ಹಾಕ್ಸೇವು. ಹೊಳ್ಳಿ ಮತ್ತು ಬೇರೆ ದೇವಸ್ಥಾನಕ್ಕೂ ಕೆಲವೊಂದು ಅನುದಾನಗಳನ್ನ ಹಾಕಿಸ್ಕೆ ಕೆಲಸ ಮಾಡಿದ್ವಿ ನಾವು ಅವ್ರ ಕಡೆಯಿಂದ. ಈಗ
ಸರ್, ಅವ್ರ ನಾಮಫಲಕಕ್ಕೆ ಯಾಕೆ ಬಣ್ಣ ಹಚ್ಚಿದ್ರಿ?
ಅದೇನೈತಿ ಹೇಳ್ರಿ ನಂಗೆ. ಈಗ ಅದು ಸಮಸ್ಯೆ ಏನೈತಿ, ಇವತ್ತು ದೇಶಪಾಂಡೆರೊಳಗೆ ಅವರು ಅನುದಾನ ತಗೋಬಾರ್ದು ಅನ್ನುವಂಥ ಉದ್ದೇಶ, ಇವತ್ತು ಆ ಹೆಸರು ಯಾವತ್ತೂ ಇರಬಾರ್ದು ಅನ್ನುವಂಥ ಉದ್ದೇಶ ಅವ್ರ ತಲೆ ಒಳಗಿದ್ದಾಗ ಅವ್ರು ನಮ್ಮ ರಾಯರ ಏನಂದರು, ಇವತ್ತೇನೈತೆ ನಿಮ್ಮ ಕೆಲಸ ಮುಗಿದ ತಕ್ಷಣ ಇವತ್ತು 3 ತಿಂಗಳು 4 ತಿಂಗಳು ಆದ ನಂತರ ನೀವು ಅದನ್ನು ಒಂದು ಸ್ವಲ್ಪ ಅಳಕಿಸ್ರಿಪ್ಪ, ಬಣ್ಣ ಹಚ್ಚ್ರಿ ಅದಕ್ಕೆ ಅನ್ನುವಂಥ ಉದ್ದೇಶ ಮಾಡಿದಾಗ ಅದನ್ನು ಬಣ್ಣ ಹಚ್ಚಿದೈತೆ. ಅದನ್ನು ಇದ್ರ ಏನೈತಲ್ಲ ಅದು ಹಚ್ಚುವಂಥ ಅವಶ್ಯಕತೆ ನಮ್ದೇನೈತಿ. ಇವತ್ತು ಏನೈತಿ ನಾವು ಬೇಕಾಗಿ ನಾವು ಅನುದಾನ ಹಾಕ್ಸ್ಕೊಂಡಿರ್ತೇವೆ, ಅವ್ರ ಹೆಸರು ನಾವು ಏನೈತೆ ನಾವು ಸೃಷ್ಟಿ ಮಾಡ್ಕೆ ಪಾಪ ಅವ್ರನ್ನ ಹೆಸರು ಕೆಡಿಸೋದೇನು ನಮ್ದೇನೈತಿ ಇರ್ಲಿಪ್ಪ ಅನ್ನುವಂಥ ಉದ್ದೇಶಕ್ಕೆ ನಾವು ಇಟ್ಟಿದ್ದೀವಿ ಖರೆ. ಅವ್ರು ಹೇಳಿದಾಗ ಅದನ್ನು ಏನೈತಲ್ಲ ಅದನ್ನು ಬಿಳಿ ಬಣ್ಣ ಹಚ್ಚಿ ಇದನ್ನು ಮಾಡಿದೈತಿ ಅಷ್ಟೇ. ಈಗ ಅದು
ಅದ ಬಣ್ಣ ಹಚ್ಚಿದ್ದಕ್ಕೆ ಅನುದಾನದೊಳಗೆ ಅವ್ಯವಹಾರ ಆಗೈತೆ ಅಂತ ಅವ್ರು ಸಮಸ್ಯೆ ಪಡಲಿಕ್ಕೆ.
ಅವ್ಯವಹಾರ ಅಂತ ಇಲ್ಲ. ಈಗ ಏನೈತಲ್ರಿ, ಇನ್ನೂ ಏನೈತಲ್ಲ ಅದನ್ನು ಇನ್ನೂ ಕೆಲಸ ಉಳಿದು ನಾವು ಇನ್ನೂ ಮಾಡಾಕತ್ತೇವೆ ಕೆಲಸ, ಇನ್ನೂ ದುಡ್ಡು ಉಳಿದೈತೆ ಅಂದ್ರೂ ನಾವು ಕೆಲಸ ಮಾಡಾಕತ್ತೇವೆ ನಾವೀಗ.
ಇನ್ನೂ ಕೆಲಸ ರನ್ನಿಂಗ್ ಐತಿ, ಸ್ಟಾಪ್ ಆಗಿಲ್ಲ ರೀ.
ಹಾಂ, ಕೆಲಸ ರನ್ನಿಂಗ್ ಐತಿ, ಇನ್ನೂ ಅದಕ್ಕೆ ಬಣ್ಣ ಮಾಡ್ಬೇಕು, ತೀತ್ ಅದಕ್ಕೆಲ್ಲ ಏನೈತೆ ಅದೆಲ್ಲ ಕೆಲಸ ಮಾಡ್ಬೇಕು. ಹೊಳ್ಳಿ ಮತ್ತು ಮುಂದೆ ಮ್ಯಾಲೆ ಐತಲ್ಲ ಹೆಚ್ಚಿಗೆ ಆ ಬಿಲ್ಡಿಂಗಿನ ಮೇಲೆ ಅಟು ಪೂರ ತಗಡು ಹಾಕೋದೈತಿ.
ಅಡಿಗೆ ಮನೆಯನ್ನು ಕಟ್ಟಾರ.
ಹೌದು, ಆಚೆ ಕಡೆ ಚಲೋ ಮಾಡ್ಯಾವಲ್ರಿ ಈಗ ಅದನ್ನು ಅಡುಗೆ ಮನೆ ಈಗ ಸ್ಟಾರ್ಟಿಂಗ್ ಮಾಡ್ಯಾವ್ರಿ ಈಗ ಅದನ್ನು.
ಹಿಂದೊಂದು ಕಲ್ಯಾಣ ಮಂಟಪ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಆಧಾರ್ ಕೊಡು ಅಂತಂದು ಆರೋಪ ಮಾಡತ್ತಾರ ಅವ್ರು. ಆಧಾರ್ ಕೇಳಿ ಕಾಂಟ್ರಾಕ್ಟರ್ ಕೊಡತ್ತಿಲ್ಲ ಅಂತ.
ನೋಡ್ರಿ, ಇವತ್ತು ಅದಕ್ಕೆ ಇವತ್ತು ನಮ್ಮದು 4000 ಜನಸಂಖ್ಯೆ ಐತ್ರಿ ಗ್ರಾಮದ್ದು. ಆ ಗ್ರಾಮದ 4000 ಜನಸಂಖ್ಯೆಗೂ ನಾವು ಏನು ಬಂದು ಫಂಡ ಇರಲಿ, ನಮ್ಮ ಊರು ತಂದು ಯಾವುದೋ ಒಂದು ನಾವು ಪಟ್ಟಿ ಮಾಡಿದ್ದೇ ಇರಲಿ, ಏದೋ ಇರಲಿ, ನಾವು ಅವ್ರು ಕರೆಸಿ ಕ್ಯಾಶ್ ಎಲ್ಲರಿಗೂ ಲೆಕ್ಕ ತೋರಿಸ್ತೀವಿ ನಾವು.
ಊರ್ ದೈವದ ಮುಂದೆ ಲೆಕ್ಕ ಕೊಡ್ತೇವೆ.
ಹ್ಞೂ ಹ್ಞೂ
ಸರ್ಕಾರ ಅನುದಾನದ ಎಸ್ಟಿಮೇಟ್ ಲೆಕ್ಕ ಕೊಡು ಅಂತಂದು ಅವ್ರು ಕೇಳತ್ತಾರ ಅಷ್ಟೇ.
ಅದು ಎಸ್ಟಿಮೇಟ್ ಅಲ್ಲಿ ಏನೈತಲ್ರಿ ಅದು, ಈಗ ಎಸ್ಟಿಮೇಟ್ ಪ್ರಕಾರ ಅದನ್ನು ಲೆಕ್ಕ ಕೊಡೋದು ಬಿಡೋದು ಏನೈತಲ್ರಿ, ಅವ್ರು ಇಂಜಿನಿಯರು ಬರ್ತಾರೆ ಅಲ್ಲಿ. ಈಗ ಮಾಡಿದವರು ಅಲ್ಲಿ ಇದಾರೆ ಕಾಂಟ್ರಾಕ್ಟ್ಗಳು, ಅವ್ರು ಹೇಳ್ತಾರಲ್ಲ. ಮತ್ತು ಈಗ ಯಾವುದಾಗಲಿ ಒಂದು ಯಾವುದೋ ಒಂದು ಸರ್ಕಾರಿ ಫಂಡದೊಳಗೆ ಏನೋ ಐತೆ ಅಂತಂದ್ರೂ ಒಂದು ಸ್ವಲ್ಪ ಅದು GST, income tax, ಸಿಲ್ ಟ್ಯಾಕ್ಸ್ ಇವೆಲ್ಲ ಕಟ್ಟಾಗೆ ನಮ್ಮ ಮತ್ತೆ ದುಡ್ಡು ಬರೋದು.
ಮುಗಿಲ್ಲ.
ಮತ್ತು ಈಗ ಏನೈತಲ್ಲ, ಮತ್ತು ಈಗ ಅದು ಎಷ್ಟು ದುಡ್ಡಿನೊಳಗೆ ಇರ್ತಲ್ಲ ಅಷ್ಟು ನಾವು ಕೆಲಸ ಮಾಡ್ಬೇಕತಿ. ಇನ್ನೂ ಆ ಕೆಲಸ ನಮ್ಮದು ನಿಲ್ಲಾಗೈತೆ ಅಂದ್ರೆ ನಾವು ಇನ್ನೂ ದುಡ್ಡು ಉಳಿದು ನಾವು ಕೆಲಸ ಮಾಡಕತ್ತೇವೆ ಸದ್ಯಕ್ಕೆ.
ಈಗ ಅಲ್ಲಿ ಯಾವ್ಯಾವ ಕೆಲಸ ಮಾಡತ್ತಾರೆ ಸರ್? ಅಲ್ಲಿ ಒಂದೇ ಕೆಲಸಕ್ಕೆ ಎರಡು ಬಾರಿ ಅನುದಾನ ತೊಗೊಂಡ್ರಿ ಅಂತಂದು ಅವ್ರು ಆರೋಪ ಮಾಡತ್ತಾರ. ಅಲ್ಲಿ ಯಾವ್ಯಾವ ಕೆಲಸ ಆಗಾಕತ್ತಾವ ಸರ್?
ಈಗ ಒಂದೇದು ಇದು ಈ ಕೆಲಸ ಮುಗಿದ್ರಿ ನಮ್ಮದು ಉಗ್ರಾಣದ್ದು. ಈಗ ಊಟ ಮಾಡೋ ಹಾಲ್ ರೀ ಈಗ ಅದು ಕೆಲಸ ಮುಗತಿ. ಈಗ ನಾವು ಏನಿತ್ತಲ್ಲ ಈಗ ಹಿಂದ್ರಿ ಅದನ್ನೀಗ ನಾವು ಒಂದು ಅಡುಗೆ ಮನೆಗೆ ನಾವು ತಯಾರು ಮಾಡತ್ತೇವೆ ಸದ್ಯಕ್ಕೆ. ಮತ್ತು ಕೊಡು ಭಕ್ತರು ಅದು ಕೊಡುವಂಥವ್ರು ಇರ್ತಾರೆ, ಅವರು ಕೊಡ್ತಾರೆ. ಮತ್ತು ಅವ್ರು ಹೆಂಗೆ ಹೆಂಗೆ ಕೊಡ್ತಾರೆ ನಾವು ಕೆಲಸ ಮಾಡ್ಕೊತ ಹೋಗ್ತೀವಿ. ಈಗ ಅದನ್ನು ಕೆಲಸ ಅರ್ಧಕ್ಕೆ ನಿಲ್ಸೋಲ್ಲ. ಅದು ಏನು 12 ತಿಂಗಳು ಕೆಲಸ ನಮ್ಮದದ, ನಮ್ಮ ದೇವಸ್ಥಾನ ಕೆಲಸನ ಮಾಡೋರ್ರಿ ಈಗ.
ಪೂರ್ತಿ ಕಂಪ್ಲೀಟ್ ಮುಗಿದ ನಂತರ ಎಲ್ಲ ರೈತರ ಕರೆದ, ಎಲ್ಲ ಊರಾಗಿನ ದೈವ ಕರೆದ ನಮ್ಮ ಲೆಕ್ಕ ಕೊಡ್ತೇವೆ.
ಹಾಂ ಹಾಂ
ಈಗ ಒಬ್ಬೊಬ್ರು ಇಬ್ಬೊಬ್ರು ಕೇಳಿದ್ರೆ ಲೆಕ್ಕ ಮುಗಿಲ್ಲ, ಏನಂತ ಕೊಡುದು?
ನಮ್ಮದು ಇನ್ನೊಂದು ಕಮಿಟಿ ಯಾವುದೂ ಇಲ್ಲ ನಮ್ಮಲ್ಲಿ, ಇರೋದು ಅದು ಒಂದು ಕಮಿಟಿ. ಆ ಕಮಿಟಿ ಪ್ರಕಾರ ನಾವು ಏನೈತಲ್ರಿ ಎಲ್ಲ ಏನಿದ್ರು ನಮ್ಮ ಥರ ಪ್ರಕಾರ ನಾವು ಕೆಲಸ ಆಗತ್ತೇವು. ಇನ್ನೊಂದು ಕಮಿಟಿ ಯಾವುದೂ ಇಲ್ಲ ರೀ ಅದಕ್ಕೆ. ಇರೋದು ನಮ್ಮ ಮೂರು ಹೊತ್ತಿಂದ ನಮ್ಮದೊಂದು ಕಮಿಟಿ. ಅದಕ್ಕೆ 108 ಕಮಿಟಿಗೆ ಮಾಡಕ್ಕೆ ಬರೋದಲ್ಲ, ಒಂದು ಕಮಿಟಿ ರಿಜಿಸ್ಟರ್ ಐತಿ. ಅದ ಕಮಿಟಿಯಿಂದ ಏನಿದ್ರು ಅದನ್ನು ಜವಾಬ್ದಾರಿ ತೊಗೊಂಡು ಇವತ್ತು ಏನಾದರೂ ಆ ಕಮಿಟಿಯಿಂದನೇ ಇವತ್ತು ಆ ಕೆಲಸ ಮಾಡುವಂಥ ವ್ಯವಸ್ಥೆದೊಳಗೆ ನಾವು ತೊಗೊಂಡೇವಿ.
ಈ ಹಿಂದಾದರೂ
ಇನ್ನು ಎರಡನೇದು ಯಾರು ಬಂದಲ್ಲಿ ಅದನ್ನು ಭಾಗ್ಯರ ಇವತ್ತು ದುಡಿಬೋದು, ಇಡೀ ಊರ ಬಂದು ದುಡಿಬೋದು, ಊರ ಕೆಲಸ ಮಾಡ್ಬೋದು. ಅದಕ್ಕೇನೈತಲ್ಲ ಇವತ್ತು ಪ್ರತಿಯೊಂದೂ ಎಲ್ಲ ಗ್ರಾಮಸ್ಥರು ತೊಗೊಂಡು ನಾವು ಯಾಕೆ ಕೆಲಸ ಮಾಡ್ತಿದ್ದೀವಿ ಹೊರತಾಗಿ ಏನೈತಲ್ಲ ಒಂದು ಒಕ್ಕಟ್ಟದಿಂದ ಅನ್ನುವಂಥದ್ದನ್ನು ನಮ್ಮ ಕಮಿಟಿನ ಅದಕ್ಕೆ ठराವ, ನಮ್ಮ ಕಮಿಟಿನ ಒಂದು ಮೇನ್ ಅಂತ ನಾವು ಒಂದು ಥರ ಹಾಕೊಂಡ್ಬಿಟ್ಟೇವ್ರಿ. ಈಗ
ಅನುದಾನ ಯಾವ ಕಮಿಟಿಗೆ ಬರ್ತದೆ?
ಅನುದಾನ ಏನೈತಲ್ಲ ನಾವು ಹಾಕ್ಸಿರ್ತೇವೆ. ಅದನ್ನು ಒಂದು ಕಮಿಟಿ ಥ್ರೂ ಮಾಡೋದಾದ್ರೆ ನಾವು ಕಮಿಟಿ ಥ್ರೂ ತೊಗೊಂಡಿರ್ತೇವೆ ರೀ ಅದನ್ನು ಕೆಲಸ ಮಾಡ್ಬೇಕಂದ್ರೆ. ಅದು ಕಮಿಟಿ ಥ್ರೂ ಏನೈತಲ್ಲ, ಕಮಿಟಿ ಸ್ಟಾಕ್ ಇನ್ನೂ ದುಡ್ಡು ಯಾವುದು ನಮ್ಮದು ಸ್ಟಾಕ್ ಇಲ್ಲ. ಇಲ್ದಕ್ಕೆ ನಾವು ಏನು ಮಾಡ್ತೇವೆ ರೀ, ಇವತ್ತು ಕಾಂಟ್ರಾಕ್ಟ್ ಯಾವನೋ ಮಾಡಲಿ ಆ ಕೆಲಸ ಚಂದ ಮಾಡಪ್ಪ ಅಂತ ನಾವು ಕೊಟ್ಟಿರ್ತೇವೆ ಅದನ್ನು.
ನಾವು ನಿಂತು ಮಾಡಿಸ್ತೇವೆ.
ಹಾಂ, ಅದಕ್ಕೆ ನಾವು ಜವಾಬ್ದಾರಿ ಇರ್ತೇವೆ. ಅದಕ್ಕೆ ಹೋಗಿ ನೋಡ್ತೇವೆ, ಇದನ್ನ ಏನು ಮಾಡ್ರಿಪ್ಪ, ಎಂತ ಮಾಡ್ರಿ, ಇದನ್ನ ಏನು ಹೆಸರು ನಾವು ನೋಡ್ತಿರ್ತೇವೆ ಅದನ್ನೆಲ್ಲ.
ಯಾವುದೋ ಒಂದು ಅನುದಾನ ನಾವು goverment ಅಂತ ಹಾಕ್ಸ್ಬೇಕತ್ತೀರ, ಯಾವಾಗಲೂ ಅವ್ರು ಕೇಳಕ್ಕೆ ಹೋಗಿದ್ರು. ಅವರು ಬಾಂಬೆದಾಗ ಇರ್ತಾರೆ, ಅಧ್ಯಕ್ಷ ಬಾಂಬೆದಾಗ ಇರ್ತಾರೆ, ಪುಣಾದಾಗ ಇರ್ತಾರೆ.
ಊರಾಗ ಯಾರು ಇಲ್ರಿ ಅವ್ರು, ಎಲ್ಲ ಹೊರಗಡೆಗೆ ಅದಾರ ಅವ್ರು.
ಹೊರದೇಶ
ಇಲ್ಲೇ ಪ್ರಧಾನ ಕಾರ್ಯದರ್ಶಿ ಅವರ ನಮ್ಮ ಕುಟುಂಬದವ್ರು ಇರ್ತಾರೆ. ಅವ್ರ ಮುಂದೆ ಏನಾರ ನಾವು ಒಂದು ಸ್ವಲ್ಪ ಅವನ್ನೆಲ್ಲನೂ ವಿಷಯಗಳು ತಿಳಿಸ್ಕೊಂತಿರ್ತೀವಿ ಅವರಿಗೆ. ಈ ವಿಷಯ ಏನೈತಲ್ಲ ಈಗ ಸ್ಟಾರ್ಟಿಂಗ್ ಇದೆಲ್ಲರಿಗೂ ಮಾಹಿತಿ ಇದೆ. ಅವರು ಪಾಪ ಅವ್ರಿಗೆ ಅದೇನು ಏನು ಅಂತ ಅವ್ರು ಹೇಳಕ್ಕೆ ಬರೋದಿಲ್ಲ. ಅದ ವಿಷಯದಾಗ ಪೂರ್ವಪೂರ್ವವಾಗಿ ನಾವು ಗ್ರಾಮದವರ ಅದನ್ನು ಏನೋ ಆಗಿ ಅವನ್ನ ಹೊರ್ತಾಗಿ ತೊಗೋಬೇಕು ಹೊರ್ತಾಗಿ ಅವ್ರು ಏನೈತಲ್ಲ ಶೈತ್ಯಾಗ್ಯಾರ ಅವ್ರ ಪಾಪ ಅವರಲ್ಲೇ ಇದನ್ನೆಲ್ಲ ಸುಟ್ಟಿವಾಗಿ ನಮಗೆ ಅವ್ರು ಹೇಳಕ್ಕೆ ಬರುತ್ತಿಲ್ಲ. ಅದು ನಮ್ಗೆ ಅವರು ನೀವೇನು ನೋಡ್ರಪ್ಪ ಏನಾಯಿತು ಅಂತ ನೀವೇ ತಿಳಿಸ್ರಪ್ಪ ಅಂತ ಹೇಳ್ತಿರ್ತಾರೆ ಅವರು.
ಈಗ ದೇವಸ್ಥಾನದ ಹಳೆ ಕಲ್ಲ ಹಳೆ ಮಣ್ಣ ಯೂಸ್ ಮಾಡ್ಕೊಂಡು ಕಟ್ಟಾರ ಅನ್ನೋದು ಆರೋಪ ಮಾಡತ್ತಾರೆ.
ಹಳೆ ಕಲ್ಲ ಹಳೆ ಮಣ್ಣು 9 ಇಂಚಿನ ಗಾಡಿ ಇವತ್ತು 1.25 ಫುಟಿನ ಗಾಡಿ ಯಾವುದು ಆ ಕಲ್ಲಿ ನಡೆದಿಲ್ರಿಪ್ಪ. ಅದು ನಡೆದು ಬರೀ ಈ ಇಟ್ಟಂಗ್ಯಾಗ.
ತೆಂಗಿ ಸಿಮೆಂಟು
ಇವತ್ತು ಉಸುಕ ಸಿಮೆಂಟು ಇಟ್ಟಂಗ್ಯಾಗ ಕಟ್ಟಿದ ಗೋಡೆ ಅದ.
ಇಟ್ಟಂಗಿ.
ಕಲ್ಲಿನ ಗೋಡೆ ಇಲ್ಲ ಅಲ್ರಿ, ಅಲ್ಲ ಅದು ಕಲ್ಲಿನ ಗೋಡೆ ಇಲ್ಲ.
ತಗಡ ಹಾಕಿದವ್ರು ನಾವು ಅವನ್ನ.
ಇವತ್ತೇನೈತಲ್ಲ ಅವ್ರು ಈಚೆ ಕಡೆ ಸ್ಲ್ಯಾಪ್ ಹಾಕ್ಯಾರ, ಅಪ್ನಾರ ಈಚೆ ಕಡೆ ಒಂದು ಸ್ಲ್ಯಾಪ್ ಹಾಕ್ಯಾರ. ಅದು ಪೂರ ಇಟ್ಟಂಗಿ ಬಂದೈತಿ. ನಡುವೇನಿದೆಲ್ಲ ಅದು ಮಧ್ಯದಲ್ಲಿ ಪೂರ ಕಲ್ಲಿನ ಗೋಡೆ ಐತೆ ಅದು.
ಆ ಕೊಲ್ಲೆ
ಅದ್ರ ಹೊಂದಿಗೆನೂ ಇದೇನೈತಲ್ಲ ರೀ ಕಾಲಮ್ ಹಾಕಿ ಎಲ್ಲ ಪೂರ ಅದನ್ನು ರೋಂಡ ಇಟ್ಟಂಗಿ ಗೋಡೆ ಐತಿ ಅದ. ಅದು ಯಾವಾಗಿದ್ದರೂ ಸ್ಟಾಕಿದ್ದ ಅನುದಾನದ ಗುಡಿ ಅಲ್ರಿ ಅದು. ಇವತ್ತು ನಾವು ಏನೋ ಒಂದು ದೇಣಿಗೆ ಮಾಡಿ ಮಾಡೋದು ಈಗ ಅದ.
ಅದಕ್ಕೆ ಆಸ್ತಿನೂ ಇಲ್ರಿ ಸರ, ದೇವಸ್ಥಾನಕ್ಕೆ ಆಸ್ತಿ ಅಂತೂ ಏನೂ ಇಲ್ರಿ, ಭಕ್ತರ ಆಸ್ತಿ ರೀ ಅದಕ್ಕೆ.
ಏನೋ ನಿಮ್ಮಂಥವ್ರು ಯಾರೋ ಭಕ್ತರು ಕೊಟ್ಟವರು ಏನೋ ನಮ್ಮ ಊರು ತಿಂದ ಇವನ್ನೆಲ್ಲ ಕೂಡಿಸ್ಕೊಂಡು ಅದನ್ನ ಅತ್ಯಂತ ಹಂತ ಹಂತವಾಗಿ ಕೆಲಸ ಮಾಡ್ಕೊಂತ ಹೋಗುದ್ರಿ ಈಗ ಅದ. ಕೆಲಸ ಭಾಳ ಐತ್ರಿಪ್ಪ ಅದಕ್ಕೆ ಅದು ಇನ್ನೂ.
ಅಭಿವೃದ್ಧಿ ಕೆಲಸ ಆಗೈತಲ್ಲ ಸರ್, ಇನ್ನ ಪೆಂಡಿಂಗ್ ಐತ್ರಿ ಕೆಲಸ.
ಅದು ಕೆಲಸ ಏನೈತಲ್ರಿ ಪೆಂಡಿಂಗ್ ಅಂತ ಇವತ್ತು ಕೆಲಸ ಅದನ್ನು ಏನು ಮಾಡ್ಬೇಕಾದ್ ಹಾಲು ಊಟದ್ದು ಅದನ್ನು ಬರೋಬ್ಬರಿ ಮಾಡೀವ್ರಿ ಈಗ. ಇನ್ನೂ ಎಷ್ಟು ಇಲ್ಲ ಅದ. ಅದನ್ನೇನೈತಲ್ಲ ಮುಂದೆ ಮತ್ತೊಂದು ಕೆಲಸ ಇಲ್ಲ ನಾವು ಮಾಡಕತ್ತೀವಿ ಈಗ. ಆ ಸ್ಲ್ಯಾಪ್ ಹಾಕುವಂಥ ವ್ಯವಸ್ಥೆ ಅದನ್ನು ಏನೈತಲ್ಲ ಈಗ ಅದನ್ನು ತಗಡು ತೆಗೆದ ಪೂರ ಸ್ಲ್ಯಾಪ್ ಮಾಡೋದೈತ್ರಿ ಈಗ ಅದು. ಪೂರ ಸ್ಲ್ಯಾಪ್ ಮಾಡ್ಕೊಂಡ ನಂತರ ಅದ್ರ ಮೇಲೆ ಮತ್ತೆ ಅದು ಪೂರ ಅಟ್ಟು ಆ ಮುಂದೆ ನಮ್ದು ತಲೆಬಾಗಲ ಮಟನೂ ಏಕಟ್ಟು ಸೀಟ್ ಹಾಕೋದ್ರಿ ಈಗ ಅದ್ಮೇಲೆ.
ಈಗ ಇದ್ದಿದ್ದ ಸೀಟ್ಗಳ
ಕೆಲಸ ನಡೆದೈತಿ, ಇನ್ನೂ ವರ್ಕ್ ಐತ್ರಿ ಅದೇನು
ಹಾಂ, ಈಗ ಅವ್ರು ಎಮರ್ಜೆನ್ಸಿ ಜಾತ್ರೆಗೆ ರೀ ಅವ್ರಿಗೆ ಬೇಕಾಗಿತ್ತು, ಎಮರ್ಜೆನ್ಸಿಗೆ ಅವ್ರಿಗೆ ಮಾಡಿಕೊಟ್ಟೈತೆ ಈಗ ಅದನ್ನು.
ವಿರೋಧ ಯಾಕೆ ಮಾಡತ್ತಾರ ಅವರು? ಅದನ್ನ ಏನಾದ್ರು ಗೊತ್ತಾಗೈತೆ?
ಅದು ಆ ಭಗವಂತ ಒಂತರಿಪ ಅವ್ರು ಇರೋದು ಮಾಡೋದು ಪಾಪ ಅವರು ಅವ್ರಿಗೆ ಕೆಟ್ಟದ್ದು ಏನಾಗಿತ್ತು ಏನು ಅವ್ರನ್ನ ನಾವು ಬಿಡಿಸಿದ್ದು. ಈಗ 3 ವರ್ಷ ನಾವು ಅವ್ರನ್ನೇನೈತೆ ಹಿರಿತನ ಮಾಡಕ್ಕೆ ಹಚ್ಚಿದ್ದು ಖರೆ. ಈಗ 3-4 ಜಾತ್ರೆ ಮಾಡಿದೆವು. ಹನುಮಪ್ಪನ ಜಾತ್ರೆಗಳು 3 ಮಾಡ್ಯಾರು, ಕರಿಯಮ್ಮನ ಜಾತ್ರೆ 1 4 ಮಾಡ್ಯಾರು.
ಕರಿಯಮ್ಮನ ಜಾತ್ರೆ.
ಅವನ್ನೆಲ್ಲ ಅವರು ಅತಿಕ್ರಮವಾಗಿ ಸರಿಯಾಗಿ ಅವು ಲೆಕ್ಕ ಪತ್ರ ಯಾವುದು ಸರಿಯಾಗಿ ಇಲ್ದಾರ್ಕ, ಯಾವುದು ಹೊಂದಾಣಿಕೆ ಆಧಾರಕ್ಕೆ ಅವ್ರನ್ನ ನಾವು ಒಂದಿಟ್ಟು ತೆರವುಗೊಳಿಸಿದ್ದಕ್ಕೆ ಈ ಕೆಟ್ಟ ಶಬ್ದಗಳೆಲ್ಲ ಈಗ ಹೊಂಟುಬಿಟ್ಟಾವೆ ಈಗ.
ಮೊದಲು ಅದು ಹಂಚಿನ ಶೆಡ್ ಐತ್ರಿ ಅದು. ಅದನ್ನು ಕಿತ್ತಕಾರ ಹಂಚು ಅಲ್ಲೇ ಇದಾವ, ಕಟ್ಟಿಗೆ ಉಳಿದು ಎಲ್ಲ ಅಲ್ಲೇ ಹೋಗೋದೆವು. 10 ಕಾಲಮ್ ಆಗ್ಯಾವ, ಹೊಸ ಕಬ್ಬಣ ಹೊಸ ತಗಡು ಹಾಕ್ತಾರ ನಾವರಿ ಅದನ್ನ.
ಸರ್, ಅದೇ ಆರೋಪ
ಇನ್ನೂ ಕೆಲಸ ಮುಗುದಿಲ್ಲಲ್ರಿ ಈ ಕಡೆ, ಕೆಲಸ ಇನ್ನೂ ಮುಗುದಿಲ್ಲಲ್ಲ.
ಹಾಂ, ಅದೇ ನೀವು ಅಲ್ಲಿ ಬಿಳೇದು ಒಂದು ತಗಡು ಹಳೇದು ಹಾಕಿರಿ ಅಂತ
ಹಳೆ ತಗಡು ಹೊಸದು ಹಾಕೇನ್ರಿ, ಮಂಗ್ಯಾ ಜಿಗದಾತಿ ಸೋರಾತ ಮೊನ್ನೆ ಹೊಸದು ಮಾತು ಬೇರೆ ಹಾಕ್ಯಾನ ಅವನ.
ಸ್ವರ ಆಗ್ತೈತೆ ಅದ ಅನ್ನೋದು ಆರೋಪ ಮಾಡ್ಲಿಕ್ಕೆ ಅದಕ್ಕೆ ಹೇಳಿದ್ದು.
ಹೌದಾ? ಇಲ್ಲ ಮಂಗ್ಯಾ ಜಿಗದತ್ತು ಮತ್ತು ಹೊಸ ತಗಡು ಹಾಕ್ಯಾವನ.
ಅದು ಮಂಗ್ಯಾ ಜಿಗದ ಹೊಡಿತ್ರಿ
ಇದ್ದಿದ್ದು ಹೇಳಕ್ಕೇನ ಆ ಪ್ಲಾಸ್ಟಿಕ್ಕಿಂದ ಅದ.
ಪ್ಲಾಸ್ಟಿಕ್ ಫೈಬರ್.
ಬೆಳಕಾಗ್ಲಿ ಒಳಗ ಅನ್ನೋದು
ಬ್ರಾಹ್ಮಣರು ಊಟಕ್ಕೆ ಕುಂತ್ರ ಬೆಳಕು ಕಾಣ್ಬೇಕನ್ನೋ ಅಂದ್ರೆ ಅದನ್ನ ಪ್ರಜ್ಞೆ ಹಾಕಿದ್ವಿ, ಪ್ರೈಮರ್ ತಗಡು ಹಾಕಿದ್ವು ತಿಳಿತೆ.
ಅದು ಮಂಗ್ಯ ಜಿಗದ್ ಒಡೆದಕ್ಕ
ಅದು ಮಂಗ್ಯಾ ಜಿಗದ್ ಹೊಡೆದೈತೆ, ಅವ್ನು ಬ್ಯಾತ್ ಬೇರೆ ಹಾಕ್ತೇವೆ, ಹಾಕಬೇಕಲ್ರಿ.
ಎಸ್, ಈಗ ಮಾತಾಡಿ.
ನನ್ನ ಹೆಸರು ಚನ್ನಪ್ಪ ಬ್ಯಾಳಿ ಅಂತ. ನಾನು ಕುರುಬುಟ್ಟಿ ಹನುಮಂತ ದೇವರ ಟ್ರಸ್ಟ್ ಸೇವಾ ಕಮಿಟಿಯ ಒಬ್ಬ ಸದಸ್ಯನಾಗಿದ್ದೇನೆ. ಅದು ಮೊದಲು ಆ ದುಡ್ಡು ಸ್ಯಾಂಕ್ಷನ್ ಆದಾಗ ಎಲ್ಲರೂ ಕೂಡ್ಕೊಂಡು ಹಂಗಾರೆ ಎಲ್ಲರೂ ನಿಂತು ಮಾಡಿಸು ಅಂತ ವಿಚಾರ ಮಾತಾಡಿದಾಗ, ಇಲ್ಲ ಈಗ ಸುಗ್ಗಿ ದಿವಸತಿ ಯಾರಿಗೆ ನಿಂತು ಮಾಡ್ಸೋಕ್ಕಾಗೋದಿಲ್ಲ, ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ನಾವೆಲ್ಲರೂ ಅದನ್ನು ಸರಿಯಾಗಿ ಲಕ್ಷ್ಯ ಇಟ್ಟು ಅದು ಹೆಂಗೆ ಏನು ಮಾಡಾಕತ್ತಾರೋ ದಿವಸ ಅದನ್ನು ಎಲ್ಲರೂ ಚೆಕ್ ಮಾಡ್ಕೊತ ಹೋಗೊಂಡ್ರಪ್ಪ ಅಂತ ಹೇಳಿ ಒಬ್ರಿಗೆ ಕಾಂಟ್ರಾಕ್ಟ್ ಕೊಟ್ಟೆವು. ಆ ಪ್ರಕಾರ ಕೆಲಸ ಅಂತೂ ಆಗೈತಿ. ಅದು ಯಾವುದು ಹಳೆ ಮಣ್ಣು ಹಳೆ ಕಲ್ಲು ಅದ್ರೊಳಗೆ ಯಾವುದೂ ಇಲ್ಲ, ಆರೋಪ ಎಲ್ಲ ಸುಳ್ಳದು. ಅದು ಮೊದಲು ಎರಡೆರಡು ಮೂರು ಮೂರು ಫೂಟಿನ ಗಾಡಿದ್ದು, ಅವನ್ನೆಲ್ಲ ಬಿಚ್ಚಿ ಹೋಗೋದು, ತಳಕ್ಕೆ ಹಚ್ಚಿ ತೆಗೆದು ಹೋಗೋದು, ಅದನ್ನು ಹೊಸ ಇಟ್ಟಂಗಿ ಹಾಕಿ ಹೊಸದೆಲ್ಲ ಸಿಮೆಂಟು ಎಲ್ಲ ಹಾಕಿ, ಹಳೇದಂತೂ ಅದ್ರೊಳಗೆ ಯಾವುದೂ ಬಳಸಿಲ್ಲ. ಮೊದಲು ಹಂಚಿಂದಿತ್ತು ಅದು, ಹಂಚಂತೂ ಅಲ್ಲೇ ಅದಾವೆ ಇನ್ನಾದರೂ. ಕಟ್ಟಿಗೆದಿತ್ತು, ಕಟ್ಟಿಗೆ ಅಂತೂ ತೆಗೆದು ಹೋಗದೆವು. ತೆಗೆದು ಅದು ಹೊಸ ಕಬ್ಬು ನಾವು ಹೊಸ ಸೀಟು ಹಾಕಿದಂಥ ಬಡಿಯಪ್ಪನೂ ಇಲ್ಲೇ ಅದಾನು, ಮಾಡಿಸ್ತವರು ನಾವೆಲ್ಲ ಕಮಿಟಿಯವರು ಇಲ್ಲೇ ಇದೀವಿ. ಅದ್ರೊಳಗೆ ಅಂಥ ಯಾವ ಅವ್ಯವಹಾರ ನಮ್ಗೆ ಯಾವುದೂ ಕಂಡು ಬಂದಿಲ್ಲ. ಇತ್ತ ಕೆಲಸ ಇನ್ನೂ ಸ್ಟಾಪ್ ಆಗಿಲ್ಲ, ಇನ್ನೂ ಮಾಡುವಂಥ ವಧು ಅದ್ರೊಳಗೆ. ಈಗ ಅಲ್ಲಿಗೆ ಆಗಲೇ ಅಡುಗೆ ಮನೆ ಮಾಡಾಕತ್ತೇವು, ಹಿಂದೆ ಕಲ್ಯಾಣ ಮಂಟಪ ಮಾಡಾಕತ್ತೇವು. ಒಟ್ಟು ಅದೊಂದು ಏನೋ ಒಂದು ಅಭಿವೃದ್ಧಿ ಆಗಬೇಕು, ಒಂದು ಏನೋ ಚಂದ ಆಗಬೇಕು ದೇವಸ್ಥಾನ ಕುರುಬುಟ್ಟಿ ಒಳಗೆ. ಅಂದ್ರೆ ಹನುಮಂತೇವ್ರ ಗುಡಿಗೆ ಯಾವುದೇ ಆಸ್ತಿ ಇಲ್ಲ, ಯಾವ್ದಾರ ಅನುದಾನ ತೊಗೋಬೇಕು, ಯಾರ ದಾನಿಗಳನ್ನ ಕೊಡೋರು ದುಡ್ಡು ಕೊಡೋರು ಇದ್ರು ತೊಗೊಂಬಂದು ಒಟ್ಟು ಅದನ್ನು ಏನಾರು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವೆಲ್ಲರೂ ಒಂದು ಒಳ್ಳೆ ಉದ್ದೇಶದಿಂದ ಕೆಲಸ ಮಾಡಾಕತ್ತೀವಿ ರೀ. ಅದ್ರೊಳಗಂತೂ ಯಾವುದೇ ವ್ಯವಹಾರ ಅವ್ಯವಹಾರ ಅಂತೂ ಆಗಿಲ್ಲ.
ಬಹಿರಂಗ ಪಡಿಸಿಲ್ಲ ಅನ್ನೋ ಆರೋಪ ಮಾಡತ್ತಾರ ಸರ್ ಅವರು. ಸರ್ಕಾರ ಅನುದಾನ ಬಂದೈತೆ ಅನ್ನೋ ಒಂದು ಬಹಿರಂಗ ಆಗಿಲ್ಲ ಅಂತ.
ಮಾಡ್ಬೋದು ರೀ, ಬೇಕಾದ ಮಾಡ್ಬೋದು ರೀ. ಅಲ್ಲಿ ಕೆಲಸ ನಾವು ತೊಗೊಂಡೇವಲ್ರಿ. ಆರೋಪ ಬೇಕಾದವ್ರು ಬೇಕಾದಷ್ಟು ಮಾಡ್ಬೋದು ರೀ. ಆರೋಪ ಎಲ್ಲ ಕರೆನ ಆಗಿಬಿಡ್ತಾವೇನು ರೀ? ಎಲ್ಲಾರು ಕುಂತ ಆರೋಪ ಮಾಡಿದ್ರೆ ಆಗೋದಿಲ್ಲ ರೀ. ನಾವು ಕೆಲಸ ತೊಗೊಂಡವ್ರು ಅದೇವಲ್ರಿ, ನಿಮ್ಮ ಮುಂದೆ ಇದೇವಲ್ರಿ ಎಲ್ಲರೂ ಇಲ್ಲೇ.
ಅಲ್ಲೇ ಬಂದು ಕಮಿಟಿಯಾಗ ಚರ್ಚೆ ಮಾಡ್ಬೋದಲ್ಲ.
ಅದೇ ಈ ವಿಚಾರ ಅಲ್ಲೇ ಊರೊಳಗನ ಕರೆಸಿ, ಇಲ್ಲಿ ಅಧ್ಯಕ್ಷರದಾರಲ್ರಿ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಆಮೇಲೆ ಕುರುಬಗಟ್ಟಿ ಇಡೀ ಊರಿನ ಒಬ್ಬ ಹಿರಿಯರು ಇವರು, ಇವರ ಮೇನ್.
ಎಲ್ಲಾರು ಹೋಗಿ ಕುಂತ್ ಮಾಡಿದ್ರೆ ಏನಾಗೋದು
ಇವ್ರ ಮುಂದೆ ಬಂದು ಅದನ್ನು ತಿಳಿಸಿ, ಏನಪ್ಪ ಇದು ವ್ಯವಹಾರ ಹಿಂಗಾಗೈತೆ ಯಾಕೆ, ಅದಕ್ಕೆ ಬಣ್ಣ ಯಾಕೆ ಬಡ್ದಿರಿ, ಅದಕ್ಕೆ ದುಡ್ಡು ಎಷ್ಟು ಬಂದೈತಿ ಅಂತ ಅಲ್ಲೇ ವಿಚಾರ ಮಾಡಬೇಕಾಗಿತ್ತು. ಅಲ್ಲೇ ಯಾರು ಅದಕ್ಕೆ ಸರಿಯಾಗಿ ಅವ್ರಿಗೆ ಉತ್ತರ ಕೊಡದೇ ಇದ್ರೆ ನಿಮ್ಮ ಹತ್ರ ಬರ್ಬೋದಿತ್ತು ಪ್ರಶ್ನೆ ಅವ್ರ ಮುಂದೆ. ಏಕಾಏಕಿ ಪ್ರಶ್ನೆ ಅವ್ರು ಬಂದು ಇಲ್ಲಿದ್ದ ಅಪಪ್ರಚಾರ ಮಾಡಿ ನಮ್ಮ ದೇವಸ್ಥಾನ ಹೆಸರು ಕೆಡಿಸಿ, ಮಾಜಿ ನಮ್ಮ ಇವರು MLA ಅವ್ರ ಹೆಸರು ಕೆಡಿಸಿ ಎಲ್ಲ ಎದಕ್ಕೆ ಬೇಕಾಗೈತ್ರಿ ಇದು? ಅಲ್ಲಿ ಊರೊಳಗೆ ಬಗೆಹರಿದೇ ಇದ್ರೆ ಅವ್ರ ಮುಂದಿನ ದಾರಿ.
ಮಾಡ್ಬೇಕು.
ತನಿಖೆ ಮಾಡಕ್ಕೆ ತಪ್ಪೇನೈತ್ರಿ? ತಪ್ಪು ತಪ್ಪ 10 ಅರ್ಜಿ ಕೊಡಲಿ, ಅದಕ್ಕೇನೈತಿ?
ಇನ್ನೂ 10 ಅರ್ಜಿ ಕೊಡ್ಲಿ.
ಒಪ್ಪಂತ
ಏನ 100 ಮಂದಿ ಅಧಿಕಾರಿಗಳು ಬಂದರು ಚೆಕ್ ಮಾಡಿ.
ಚೆಕ್ ಮಾಡಲಿ, ಅಲ್ಲಿ ಯಾರು ಬೇಡ ಅಂತಾರೆ? ನಾವೇನು ಬೇಡ ಅಂತ ಹೇಳಂಗಿಲ್ಲ.
ಖಾಲಿ ಇರೋ ಏನಾರ ದಂಧೆ.
ಈಗ ನಮ್ಮ ಕುರುಬಗಟ್ಟಿ ಶ್ರೀ ಮಾರುತಿ ದೇವಸ್ಥಾನ ಅಭಿವೃದ್ಧಿ ಸೇವಾ ಕಮಿಟಿ ಏನೈತಲ್ಲ, ಆ ಕಮಿಟಿ ನಮ್ಮ ಎಲ್ಲ ಹಿರಿಯರು ಈಗಾಗಲೇ ಎಲ್ಲ ವಿಷಯಗಳನ್ನು ಮಾತಾಡ್ಯಾರ. ಆದ್ರೆ ಒಂದೇ ಒಂದು ನಾವು ಮಾತಾಡೋದೇನಂದ್ರೆ, ಮಾಧ್ಯಮದಾಗ ಈ 4 ಲಕ್ಷ ಮತ್ತು 4 ಲಕ್ಷ ಮಾಜಿ ಅಧ್ಯಕ್ಷನ ಜೇಬಿಗೆ ಅಂತೇಳಿ ಅನ್ನಕತ್ತೀರಿ. ಅದು ತಪ್ಪು. ಯಾಕಂದ್ರೆ ಕೆಲಸ ಅಂತೂ ಐತಿ ಅಲ್ಲಿ, ಕೆಲಸ ಇಲ್ಲ ಅಂದ್ರೆ ಅದೊಂದು ಲೆಕ್ಕ. ಕೆಲಸ ಸ್ಟಾರ್ಟ್ ಹೆಂಗಿತ್ತು, ಅದು ಹಂಚಿಂದಿದ್ದನ್ನು ತೆಗೆದು ಅದು ಕಾಲಮ್ ಮ್ಯಾಲ ಸೀಟ್ ಹಾಕಿ ಒಟ್ಟಾರೆ ಕೆಲಸ ಅಂತೂ ಎಲ್ಲ ನಿಂತು ಹಿರಿಯರನ್ನ ತೊಗೊಂಡು ಮಾಡ್ಯಾರ. ಒಟ್ಟು ಕಮಿಟಿಯಿಂದನ ಮಾಡೋಣಂತೆ ತೀರ್ಮಾನ ಆಗಿ ಕಮಿಟಿಯವರು ಇಲ್ಲಿ ಹಾಕಕ್ಕೆ ದುಡ್ಡು ಇಲ್ಲದಕ್ಕೆ ಗುತ್ತಿಗೆದಾರನ ಕರ್ಕೊಂಡನ ಮಾಡ್ತಲ್ಲಿ. ಅದ್ರಾಗ ಬೇರೆ ಗುತ್ತಿಗೆದಾರರು ಇಬ್ಬರು ಅದಾರ. ಒಂದು SC category ಆಗಿತ್ತು, ಒಂದು ಜನರಲ್ ಕೆಟಗರಿ ಆಗಿತ್ತು. ಅದು ಈಗ ಕೆಲಸ ಮಾಡಿದಾರ ಒಬ್ಬರು. ನೀವು ಮಾಜಿ ಅಧ್ಯಕ್ಷನ ಜೇಬಿಗೆ, ಮಾಜಿ ಶಾಸಕನ ಜೇಬಿಗೆ ಈ ರೀತಿ ಎಲ್ಲ ತಪ್ಪು ಆಪಾದನೆಗಳನ್ನು ಮಾಡಬೇಡ್ರಿ. ಯಾಕಂದ್ರೆ ಕೆಲಸ ಅಂತೂ ಐತಿ ಅಲ್ಲಿ. ಕೆಲಸ ಇದ್ದಾಗ ಸುಮ್ಮ ಸುಮ್ಮನೆ ತಪ್ಪು ಆಪಾದನೆ ಮಾಡೋದ್ರಿಂದ ಅದು ತಪ್ಪಾಕತ್ತಂತ ಹೇಳ್ತಾನೆ. ಈಗ ಕೆಲಸ ಈಗ ಸರ್ಕಾರದ ಎಸ್ಟಿಮೇಟು ಇಸ್ಕೊಳ್ಳಾರ ಅವರ ಇಸ್ಕೊಂಡಾರು.
ಎಸ್ಟಿಮೇಟ್ ಕೊಡಂದ್ರೆ ಎಸ್ಟಿಮೇಟ್ ಕೊಡತ್ತಿಲ್ಲ ಅನ್ನೋದು.
ಅದೇನೈತಿ, 10 ಕಾಲಮ್ ಐತಿ, 10 ಕಾಲಮು ಗ್ವಾಡಿ ಹೊಳ್ಳೆ ಸೀಟ್ ಹಾಕೋದೈತಿ. ಒಂದು ಗ್ವಾಡಿನ ಅಷ್ಟೇ ಯಾಕೆ ತೆಗೆದಿಲ್ಲ ಅಂದ್ರೆ, ಒಂದೇ ಗಾಡಿ ತೆಗೆದಿಲ್ಲ, ಒಂದು ಗಾಡಿನ ಯಾಕೆ ತೆಗೆದಿಲ್ಲ ಅಂದ್ರೆ ಅದೊಂದು ಗಾಡಿ ಸಂಪೂರ್ಣ ಹೊರಗೈತಿ. ಅವರು ಈಗ ನಾವೇನು ಮಾಡ್ಬೇಕಂದೇವ್ದ್ರಾಗ ಸೀಟಿನ ಮತ್ತೆ ವಾಪಸ್ ತೆಗಿತೇವೆ ಈಗ ಸದ್ಯ. ಈಗ ಅವ್ರದ್ದು ಬ್ರಾಹ್ಮಣರು ಬರತ್ತಾರ. ಈಗ ಜಸ್ಟ್ ಒಂದು 15ರಿಂದ 20 ದಿನದೊಳಗೆ ಬ್ರಾಹ್ಮಣರು ಒಂದು ನವಮಿ ಮಾಡ್ತಾರೆ. ಇಡೀ ಎಲ್ಲ ಬ್ರಾಹ್ಮಣ ಸಮಾಜ ಬರುತ್ತೆ. ಅವರಿಗೆ ವಸ್ತಿ ಇರಾಕ ಅನುಕೂಲ ಆಗುವಂಥ ಹಾಲ ಅದ. ಅಲ್ಲೇ ಊಟ ಮಾಡ್ತಾರು, ಅಲ್ಲೇ ಮಲಗ್ತಾರ, ಅವ್ರು ಬಸ್ತಿ ಇರ್ತಾರೆ ಬಂದ. ಇಂಥ ಸ್ಥಿತಿ ಒಳಗೆ ಆಗ ಜಾತ್ರೆ ಒಳಗೂ ಅರ್ಜೆಂಟ್ನಾಗ ಮಾಡಿದ್ದದನ್ನ. ಜಾತ್ರೆ 2 ದಿನ ಮುಂದಿರ್ತ ಈ ಭೀಮಪ್ಪ ಬಡಿಗೇರನ್ನವನು ಸೀಟ್ ಹಾಕೋದು ಹಗಲಿ ರಾತ್ರಿ ಕೂಡಿ ಮಾಡ್ಯಾನ. ಈ ರೀತಿ ಒಟ್ಟು ಕಾಮಗಾರಿ ಅಂತೂ ಚಲೋ ಸೀಟ ಐತಿ, ಹೊಸ ಕಬ್ಬಣ ಐತಿ. ಸುಮ್ಮನೆ ಅವು ಇಟ್ಟಂಗಿನೂ ಮತ್ತು ಇಟ್ಟಂಗಿನೂ ಹಳೆ ಇಟ್ಟಂಗಿ ಅಂದ್ರೆ ಇಟ್ಟಂಗಿ ಇಲ್ಲದ, ಈ ಕಲ್ಲಿನ ಗಾಡಿದ್ದು. ಆ ರೀತಿ ಎಲ್ಲ ತೊಗೊಂಡು ಎಲ್ಲ ಹಿರಿಯರ ಸಮಕ್ಷಮ ಟೋಟಲ್ ಒಟ್ಟಾರೆ ನಮ್ಮ ಕಮಿಟಿ ಏನೈತಲ್ಲ, ಕಮಿಟಿ ಥ್ರೂನ ಕೆಲಸ ಆಗೈತಿ. ಈಗ ಕಮಿಟಿಗೆ ಸಂಬಂಧಪಡ್ಲಾರು ಅವರ ನಿಷ್ಕ್ರಿಯ ಸದಸ್ಯರನ್ನ ಠರಾವ್ ಮಾಡಿ ಅವ್ರನ್ನ ಆಲ್ರೆಡಿ ತೆಗೆದು ಹಾಕೈತಿ. ಅವ್ರು ನಾವು ಇನ್ನೂ ಸದಸ್ಯರಾದೇವೆ ಅಂತಾರು, ನಾವಿನ್ನೂ ಉಪಾಧ್ಯಕ್ಷರಾದೇವೆ ಅಂತಾರ.
ನಮ್ಮದ ಕಮಿಟಿ ಅಂತ ಅದು.
ಒಟ್ಟಾರೆ ಆ ರೀತಿ ಇಲ್ಲ. ಯಾರ್ದೋ ನೀವು ಮಾತು ಕೇಳ್ದ ಮಾಧ್ಯಮದವ್ರಿಗೆ ನಾವು ಹೇಳೋದಂದ್ರೆ, ಇನ್ನೊಮ್ಮೆ ನಮ್ಮ ದೇವಸ್ಥಾನಕ್ಕೆ ಯಾರಾದರೂ ಮಾಧ್ಯಮದವ್ರ ನಿಮ್ಮನ್ನು ಹೊರತುಪಡಿಸಿ ಇನ್ನೂ ಯಾರಾದರೂ ಬರೋರಿದ್ರೆ ನಮ್ಮ ಕಮಿಟಿ ಗಮನಕ್ಕೆ ತೊಗೊಂಡು ಬಂದ ನೀವು ಬಂದು ಬರ್ರಿ, ಇಲ್ಲಾಂದ್ರೆ ನಮ್ಮ ದೇವಸ್ಥಾನದ ಹೆಸರು ಕೆಡಿಸುವಂಥ ವ್ಯವಸ್ಥೆ ಷಡ್ಯಂತ್ರ ನಡೆದೈತಿ ಅದು.
ನೀವು
ಈಗ ಆಲ್ರೆಡಿ ಒಂದು ಫಸ್ಟ್ ಬಿಲ್ ಏನೋ ಆಗೈತಿ, ಈಗ ಫೈನಲ್ ಬಿಲ್ ಇನ್ನೂ ಆಗಿಲ್ಲ. ಫಸ್ಟ್ ಬಿಲ್ಲನ ಒಂದು 2,86,000 ಏನೋ ಆಗೈತಂತ, ಒಂದು 2.67 ಏನೋ ಆಗೈತಂತ. ಇಷ್ಟು ಆಲ್ರೆಡಿ ಬಿಲ್ ಆಗ್ಯಾವ. ಇದಕ್ಕೆ ಸರ್ಕಾರಕ್ಕೆ 18% GST ಕಟ್ಟಬೇಕು. ತದನಂತರ ರಾಯಲ್ಟಿ ಐತಿ. ತದನಂತರ ಇನ್ನಿತರೆ ಎಲ್ಲ ವ್ಯವಸ್ಥಿತವಾಗಿ ಇರ್ತೈತಿ. ಬಿಲ್ಲಿನ ಡೇಟನ್ನು ಐತಲ್ರಿ ಈಗ ಮೋಸ್ಟ್ಲಿ ಒಂದು ತಿಂಗಳಿಂದನೇ ಏನೋ ಆಗೈತೆ ಡೇಟ್ ಐತಿ ಈಗ ಅದು. ಬೇಕಂದ್ರೆ ತಮ್ಮ ಗಮನಕ್ಕೆ ಇನ್ನೂ ತರಬೇಕಂದ್ರೂ ಅದು ಬ್ಯಾಂಕ್ ಸ್ಟೇಟ್ಮೆಂಟನ್ನೇ ಸಿಗ್ತೈತೆ.
ಅಲ್ಲಿಗ ಗ್ರಾಮಸ್ಥರಿಗೆ ಏನು ಇದನ್ನ ಗೊಂದಲ ಆಗೈತೆ ಅಂದ್ರೆ ಸರ್, ಏನು ಈಚೆ ಕಡೆ ಸಡ್ ಹಾಕ್ಯಾರಲ್ಲ ಸರ್, ತಗಡ್ ಹಾಕ್ಯಾರಲ್ಲ, ಅದು ಬ್ರಾಹ್ಮಣರು ಹಾಕ್ಯಾರ.
ಹ್ಞೂ
ಇದು ರೀತಿ ಇದೇನು ಅಡುಗೆ ಮನೆ ಕೂಡ ಬ್ರಾಹ್ಮಣರು ಮಾಡ್ಸಾತಾರ ಅನ್ನೋದು ಅವ್ರು ತಿಳ್ಕೊಂಡಿದ್ರೆ, ಆಮೇಲೆ ನೀವು ಬೋರ್ಡ್ ಹಾಕಿದ್ಮೇಲೆ ಅವ್ರಿಗೆ ಗೊತ್ತಾಗೈತೆ ಈ ಸರ್ಕಾರ ಅನುದಾನ ತೊಗೊಂಡಾರ ಅನ್ನೋದು. ಯಾಕೆ ಬಹಿರಂಗ ಮಾಡಿಲ್ಲ ನೀವು ಅನ್ನೋದು ಅವ್ರು.
ಸರಿ ಐತ್ರಿ. ಬೋರ್ಡ್ ಹಾಕಿದ್ದು ಒಂದೇ ದಿನ ಹಾಕಿಲ್ಲ ಅದನ್ನು, 5ರಿಂದ 6 ತಿಂಗಳಾತಿ ಇದ್ದದು ಬೋರ್ಡಲ್ಲಿ. ಪ್ರತಿಯೊಬ್ಬರು ದೇವಸ್ಥಾನ ಸುತ್ತು ಕಡೆ ಹಾಯಾರ ಎಲ್ಲರಿಗೂ ಗೊತ್ತೈತೆ ಅದ. ಪ್ರತಿಯೊಬ್ಬರು ಆ ದೇವಸ್ಥಾನ ಸುತ್ತು ಕಡೆ ಹೋದವರು ಆ ಬೋರ್ಡ್ ನೋಡೇ ಹೋಗ್ಬೇಕು ಮುಂದೆ. ಈಗ ಒಟ್ಟಾರೆ ಆ ಬೋರ್ಡ್ ಒಂದು ಅಳಕಿಸಿರ ಅನ್ನೋದು ಯಾಕೆ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಐತಿ ಈಗ ಅವ್ರದ್ದು. ನಮ್ಮ ದೇವಸ್ಥಾನದ ಏನೊಂದು ठराವ್ ಐತಿ ಅಂದ್ರೆ, ಯಾರದೇ ಜನಪ್ರತಿನಿಧಿಯಿಂದ ಫಂಡ್ ತೊಗೊಂಡ್ರು ಒಂದು 4-5 ತಿಂಗಳು ಆದ ನಂತರ ಒಂದು ಅದನ್ನು ಅವರ ನಾಮಫಲಕ ಒಂದು ತೆಗೆದು ಬಿಡೋಣಪ್ಪ. ಯಾಕಂದ್ರೆ ಎಲ್ಲ ದೇವಸ್ಥಾನದ ಎಲ್ಲ ಭಕ್ತರು ಬರ್ತಾರೋ, ನಾವು ಏನೋ ಫಂಡ್ ತೊಗೊಂಡ್ರು, ಯಾವುದೇ ಪಾರ್ಟಿಯಿಂದ ಫಂಡ್ ತೊಗೊಂಡ್ರು ನಾವು ಒಂದು 5-6 ತಿಂಗಳ ನಂತರ ಅವರ ಹೆಸರುಗಳನ್ನು ತೆರವುಗೊಳಿಸ್ತೇವೆ ನಾವು.
ಅದ ನೀವು ನಿಮ್ಮ ಫೇಸ್ಬುಕ್ನಾಗ ಹಾಕೊಂಡಿರಿ, ಇದನ್ನ ಠರಾವ್ ಇದನ್ನ ಅಳಕಿಸ್ಲಿಕ್ಕೆ ನಾವು ಠರಾವ್ ಪಾಸ್ ಮಾಡೇವಿ ಅಂತೇಳಿ.
ಅದು ಒಟ್ಟಾರೆ ಮತ್ತು ಹೌದೈತ್ರಿ, ಸತ್ಯ ಕಮಿಟಿ ತೀರ್ಮಾನ.
ಕಮಿಟಿ ತೀರ್ಮಾನ.
ಹಾಂ, ಕಮಿಟಿ ತೀರ್ಮಾನಕ್ಕೆ ಭದ್ರ ಇರ್ಬೇಕು ಬ್ಯಾಡ್ರಿ.
ಅದ
ನಾವೊಬ್ಬ ನಮ್ಮ ಕಮಿಟಿನ ತೀರ್ಮಾನ ಮಾಡೈತಿ.
ಮಾಡ್ಕೊಂಡಿದ್ದೀವಿ. ಪಂಚಾಯತಿಯಿಂದ ಇಲ್ಲ,
ಪಂಚಾಯತಿಯವ್ರದ್ದು ಇದಕ್ಕೆ ಬರಂಗಿಲ್ಲ ರೀ.
ಪಂಚಾಯತಿ ಸಂಬಂಧ ಇಲ್ಲ ಅದಕ್ಕೆ.
ಪಂಚಾಯತಿಯವ್ರು ಈ ವಿಷಯಕ್ಕೆ ಬರಂಗಿಲ್ಲ.
ಏನು ಸಂಬಂಧ ಇಲ್ಲ ರೀ ಪಂಚಾಯತಿ.
ದೇವಸ್ಥಾನ ಕಮಿಟಿ ಪಂಚಾಯತಿ ಸದಸ್ಯರು ಇದ್ರೂ ಸಹಿತ ಇವರೆಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟ ರಟ್ಟ ಹಿರಿತನ ಮಾಡ್ತಾರ ಅಲ್ಲಿ ದೇವಸ್ಥಾನದ್ರಿ.
ಇವ್ರು ಈಗ ಸದ್ಯ ಹಾಲಿ ಪಂಚಾಯತಿ ಸದಸ್ಯರೇ ಅದಾರ್ರಿ.
ಅಲ್ಲ, ಡಂಗ್ರ ಹೊಡ್ಸಿರೇನೋ ಏನು ಅದ್ರ ಬಗ್ಗೆ ಏನು ಹಂಗೇನೇನಿಲ್ಲ,
ಯಾವ್ದ್ರದ್ರಿ?
ಇಲ್ಲ ಇಲ್ಲ,
ಡಂಗ್ರ ಊರ ಡಂಗ್ರ ಹೊಡ್ಸಿರಿ.
ಇಲ್ಲ ಇಲ್ರಿ. 15 ದಿವ್ಸಕ್ಕೊಮ್ಮೆ ಕಮಿಟಿ ದೇವಸ್ಥಾನದೊಳಗೆ ಕಮಿಟಿ ಕೂಡ್ತೈತಿ, ಅದನ್ನ ಏನು ತೀರ್ಮಾನ ಮಾಡ್ತೈತಿ.
ಅಲ್ಲೇ ಠರಾವ್ ಆಗತ್ತೆ.
ಯಾವುದೋ ಲೆಕ್ಕಪತ್ರ ತೋರಿಸೋದ ಸ್ಪೀಕರ್ ಕಟ್ಟಿ ಗಾಡಿ ಬಿಟ್ಟಿರ್ತೀವಿ,
ಗಾಡಿ ಬಿಟ್ಟಿರ್ತೀವಿ, ಮಠಕ್ಕೆ ಸೇರ್ತೇವೆ.
ಹನುಮಂತ ದೇವ್ರ ಜಾತ್ರೆಗೆ ಅಂದ್ರೆ ಎಲ್ಲಾರನ್ನೂ ಕರೆಸ್ತೇವೆ. ಎಲ್ಲ ಲೆಕ್ಕ ಪತ್ರ ಎಲ್ಲರಿಗೂ ಮುಂದೆ ಬಿಚ್ಚಿ ಎಲ್ಲ ಲೆಕ್ಕ ಪತ್ರ ಹೇಳ.
ಏನು ಪ್ರತಿಯೊಂದು ರೀ ಅದ್ರಾಗೇನು ತಪ್ಪು
ಒಂದು ಸಾರ್ವಜನಿಕ ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ 2ರಿಂದ 3 ದಿನದೊಳಗೆ ನಮ್ಮದು ಶಿವಾನಂದನ ಮಠ ಐತಿ. ಆ ಶಿವಾನಂದನ ಮಠದೊಳಗೆ ನಾವು ಪ್ರತಿಯೊಂದನ್ನು ಲೆಕ್ಕಪತ್ರ ಹೇಳ್ತೇವೆ. ಇವು ಏನದಾವಲ್ಲ ತಿಂಗಳಾಗಲಿ 15 ದಿವ್ಸಕ್ಕೊಮ್ಮೆ ಆಗಲಿ ಎಲ್ಲ ಹಿರಿಯರು ನಾವು ಕೂಡ್ತೇವೆ. ದೇವಸ್ಥಾನದ ಅಭಿವೃದ್ಧಿಗೆ ಏನು ಬೇಕು ಅದನ್ನೆಲ್ಲ ಚರ್ಚೆ ಮಾಡ್ತೇವೆ ಮತ್ತು ಮುಂದುವರಿತೇವೆ.
ಹಂಗಾರೆ ಅವ್ರು ಹೇಳೋದೆಲ್ಲ ಸುಳ್ಳು ಅಂತೀರಿ?
ಅಲ್ಲ, ಸುಳ್ಳು ಅನ್ನಕ್ಕೆ ನಾವು ಸುಳ್ಳು ಸತ್ಯ ಅನ್ನೋದು ಏನೈತೆ ಅಲ್ಲಂತೂ ಕೆಲಸ ಐತ್ರಿ.
ಅಲ್ಲ, ಅವ್ರು ಹೇಳೋದು ನಿಮ್ಮ ಮ್ಯಾಲ ಆರೋಪ ಮಾಡೋದು ಸುಳ್ಳು
ಸುಳ್ಳು ಸುಳ್ಳು ಐತ್ರಿ.
ಸುಳ್ಳನ.
ಸುಳ್ಳನ್ನ ನೀವು ಸೃಷ್ಟಿ ಮಾಡ್ಕೊತ ಹೋದ್ರೆ 108 ಬರ್ತಾವ್ರಿ.
ಅಧಿಕಾರಿಗಳು ಇರ್ತಾರೆ.
ಈಗ ಕೆಲಸ ಅಂತೂ ಐತಿ.
ಈಗ ಎಲ್ಲ ಅಧಿಕಾರಿಗಳು ಇರ್ತಾರೆ ಏನೋ ಒಂದು ತಿಳ್ಕೊಳ್ಳೋರು.
ನಾವು ಅದರದ್ದು ಒಂದು ಗಾಡಿ ಉಳಿಸೇವಂದ್ರೆ ಟೋಟಲ್ ಅಲ್ಲಿ ಒಂದು ಕಾಲಮ್ ಹಾಕ್ಬೇಕಾಗೈತಿ, ನಡು ಇನ್ನೂ ಕಾಲಮ್ ಹಾಕೋದೈತಿ. ಆ ನಡುವು ಕಾಲಮ್ ಹಾಕ್ಕೊಂಡು ಟೋಟಲ್ ಅದನ್ನು ಸ್ಲ್ಯಾಪ್ ಹಾಕಿ ಅದು ಬ್ರಾಹ್ಮಣರ ಅನುದಾನ ಕೊಡ್ತಾರೆ ಈಗ ಅದಕ್ಕೆ. ಆ ರೊಕ್ಕ ತೊಗೊಂಡು ಅದನ್ನು ಶೀಟ್ ಹಾಕಿದ ನಂತರ ಈ ಎಲ್ಲ ಸ್ಲ್ಯಾಪ್ ಹಾಕಿದ ನಂತರ ಈ ಎಲ್ಲ ಶೀಟ್ಗಳು ಏನದಾವಲ್ಲ ಇವನ್ನ ತೆಗೆದ ಗುತ್ತಿಗೆದಾರರಿಗೆ ಏನು ಹೇಳೇವು ನಾವು, ಇವನ್ನ ತೆಗೆದು ಮತ್ತೆ ಮ್ಯಾಲೆ ಹಾಕಿ ಕೊಡ್ಬೇಕು, ಮ್ಯಾಲೆ ಹಾಕಿ ಕೊಡ್ಬೇಕು.
ಹಿಂದೆ ಗೋಡೆ ಆಗ್ಬೇಕ್ರಿ ಈಗ ಅದ.
ಹಿಂದೆ ಅದು ವಾಲ್ಮೀಕಿ ದೇವಸ್ಥಾನ, ಹಿಂಗೆ ಬಸ್ ಸ್ಟ್ಯಾಂಡು, ತೇರಿನ ಮಣಿ ಅಂತ ಹಿಂಗೆ ಬರ್ತಾವು, ಅವು ಯಾವೂ ಕಾಣಬಾರ್ದು. ಅದ್ರ ಸಂಬಂಧ ಒಂದು ಏಕ ಗೋಡೆ ಕಟ್ಟಿ ಕೊಡೋದು. ಈ ರೀತಿ ಕಂಡೀಷನ್ ಅಂತೂ ಆಗೈತೆ.
Okay, thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.